ಶಿರಾನಗರದ ಸಿರಿಯೋಗ ಕೇಂದ್ರದ ಯೋಗ ಗುರುಗಳಾದ ಯೋಗಿಶ್ರೀ ಮಂಜುನಾಥ ಹಾಗೂ ಯೋಗ ತಂಡವು ಉಡುಪಿ ಜಿಲ್ಲೆಯ ಕಾಪು ಕಡಲ ತೀರದಲ್ಲಿ ರಥಸಪ್ತಮಿಯನ್ನ ವಿಶೇಷವಾಗಿ ಆಚರಿಸಲಾಯಿತು. ಯೋಗ ಗುರು ಮಂಜುನಾಥ್ ಮಾತನಾಡಿ, ಈ ದಿನ ಸೂರ್ಯ ರಥವೇರಿ ಬರುತ್ತಾನೆ. ಸೂರ್ಯ ರಶ್ಮಿಯು ಜ್ಞಾನ ಮತ್ತು ಪ್ರಕೃತಿಯ ಸಂಕೇತ. ಸೂರ್ಯನ ಆಶೀರ್ವಾದ ಪಡೆಯಲು ರಥಸಪ್ತಮಿಯಂದು ಸೂರ್ಯನಿಗೆ ಅರ್ಘ್ಯ ಕೊಡುವುದು, ಸಮುದ್ರ, ನದಿ ಸ್ನಾನ ಮಾಡುವುದು ವಿಶೇಷ. ಸೂರ್ಯನಂತಹ ತೇಜಸ್ಸು ಪ್ರಾಪ್ತಿಯಾಗಲು ಸೂರ್ಯದೇವನ ಉಪಾಸನೆ ಮಾಡಬೇಕು ಹಾಗೂ ಸನಾತನ ಧರ್ಮದ ಸಂಪ್ರದಾಯ, ಹಿರಿಮೆ ಮತ್ತು ಘನತೆಯನ್ನ ಉಳಿಸುವ ಕೆಲಸ ಯೋಗ ಬಂಧುಗಳಿಂದ ಆಗಬೇಕು ಎಂದು ತಿಳಿಸಿದರು.
ಕರುನಾಡಿನ ಸಹೃದಯ ಎಲ್ಲ ಆಸ್ತಿಕ ಬಂಧು ಭಗಿನಿಯರೇ, ಸಜ್ಜನರೇ, ಇವತ್ತು ರಥಸಪ್ತಮಿ. ಈ ಪ್ರಯುಕ್ತ ಸಿರಿ ಯೋಗ ಸಿರಾ ವತಿಯಿಂದ ಸುಮಾರು ಇಪ್ಪತ್ತೈದು ಜನ ಯೋಗಾಸಕ್ತ ಬಂಧುಗಳು ಸಮುದ್ರ ಕಡಲ ತೀರ ಕಾಪು ಈ ಪ್ರದೇಶದಲ್ಲಿ ಸಮುದ್ರ ಸ್ನಾನವನ್ನಗೈದು ರಥಸಪ್ತಮಿ ಪ್ರಯುಕ್ತ ಅಗ್ನಿಹೋತ್ರವನ್ನು ಮಾಡಿ ಸೂರ್ಯನಿಗೆ ಮೊದಲ ಅರ್ಘ್ಯವನ್ನು ನಾವು ಕೊಡುತ್ತಿದ್ದೇವೆ. ರಥಸಪ್ತಮಿ ಎಂದರೆ ಸೂರ್ಯ ತನ್ನ ಪಥವನ್ನು ಬದಲಿಸಿ ಉತ್ತರಾಯಣ ಪುಣ್ಯಕಾಲದಲ್ಲಿ ಅಯನವನ್ನು ಬದಲಿಸುವ ಹಾಗೆ ರಥಸಪ್ತಮಿಯ ದಿನದಂದು ರಥದ ರಥವನ್ನೇರಿ ಸೂರ್ಯ ಬರುತ್ತಾನೆ ಎನ್ನುವ ಪ್ರತೀತಿ ಇದೆ. ನಮ್ಮೆಲ್ಲರ ಬದುಕುಗಳಲ್ಲಿ, ನಮ್ಮೆಲ್ಲರ ಜೀವನದಲ್ಲಿ ಎಲ್ಲ ವಿಘ್ನಗಳು ಕಳೆದು ಸೂರ್ಯದೇವನ ಅನುಗ್ರಹದೊಂದಿಗೆ ನಮ್ಮೆಲ್ಲರ ಬದುಕು ಪಾವನವಾಗಲಿ, ನಮ್ಮೆಲ್ಲ ರೀತಿಯ ಭವರೋಗಗಳನ್ನು ನಿವಾರಿಸಿ ನಮ್ಮೆಲ್ಲರ ಮನಸ್ಸುಗಳಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ. ಸೂರ್ಯದೇವ ಸದಾಕಾಲ ನಮ್ಮೆಲ್ಲರ ಆಯುರ ಆರೋಗ್ಯವನ್ನು ಕರುಣಿಸುವಂತಹ, ನಮ್ಮೆಲ್ಲರ ಬದುಕಿಗೆ ಸಂಕಲ್ಪದ ರೂಪದಲ್ಲಿ ಸುಖ ಶಾಂತಿಯನ್ನು ಕೊಡುವಂಥ ಭಗವಂತ ಸೂರ್ಯದೇವ ನಮ್ಮೆಲ್ಲರಿಗೂ ಅನುಗ್ರಹವನ್ನು ಕೊಡಲಿ ಅಂತೇಳಿ ಲೋಕ ಕಲ್ಯಾಣಾರ್ಥವಾಗಿ ಇಂದು ಸಮುದ್ರ ಕಡಲ ತೀರದ ಈ ಕಾಪು ಸುಂದರ ಪ್ರದೇಶದಲ್ಲಿ ಅಗ್ನಿ ಇಲ್ಲಿ ಆಚರಿಸುತ್ತಿದ್ದೇವೆ. ರಥಸಪ್ತಮಿ ಇದು ತರ್ಪಣವನ್ನು ಕೊಡುವಂತಹ ದಿನವೂ.
ಈ ಕಾರ್ಯಕ್ರಮದಲ್ಲಿ ಸಿರಿಯೋಗ ಯೋಗಿಗಳು ಕಡಲ ತೀರ ಕಾಪುವಿನಲ್ಲಿ ಅಗ್ನಿಹೋತ್ರ, ಸಮುದ್ರ ಸ್ನಾನ ಮತ್ತು ಸೂರ್ಯ ನಮಸ್ಕಾರ, ಪ್ರಾಣಾಯಾಮ, ಧ್ಯಾನ ಮಾಡುವುದರ ಮೂಲಕ ರಥಸಪ್ತಮಿಯನ್ನ ಆಚರಿಸಿದರು. ಈ ಸಂದರ್ಭದಲ್ಲಿ ಸಿರಿಯೋಗ ಸಂವರ್ಧನಾ ಟ್ರಸ್ಟ್ನ ಉಪಾಧ್ಯಕ್ಷರಾದ ರಮೇಶ್ ರಾವ್, ಸದಸ್ಯರಾದ ಕೈಲಾಶ್ ಬಾಬು, ವಸಂತ್ ಕುಮಾರ್, ಮಧು, ವಿನೋದ್ ಕುಮಾರ್, ಸನತ್ ಕುಮಾರ್, ಮಂಜುನಾಥ್, ಮಾತೆಯರಾದ ಸುಧಾ, ರೂಪಾ, ಪದ್ಮಾ, ಶಿಲ್ಪಾ, ರಾಧಾ, ವಿಜಯಲಕ್ಷ್ಮಿ, ಹೇಮಕ್ಕ ಹಾಗೂ ಯೋಗ ಬಂಧುಗಳು ಭಾಗವಹಿಸಿದ್ದರು.
ಆದಿತ್ಯಸ್ಯೈ ನಮಸ್ಕಾರಂ.
ಯೇ ಕುರ್ವಂತಿ ದಿನೇ ದಿನೇ ಜನ್ಮಾಂತರ ಸಹಸ್ರೇಷು ದಾರಿದ್ರ್ಯಂ ನೋಪಜಾಯತೆ. ಓಂ ಮಿತ್ರಾಯ ನಮಃ.